ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇಂದು ನಡೆದಂಥ ಮ್ಯಾಚು ಭಾಳಷ್ಟು ಅದ್ಭುತವಾಗಿತ್ತು. ಬನ್ನಿ ನೋಡೋಣ. ಮೊದಲು ಟಾಸ್ ಗೆದ್ದಂಥ ಬೆಂಗಳೂರು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಇಂದಿನ ಪಂದ್ಯ ಸಾಲ್ಟ್ ಬದಲು ಮತ್ತೊಬ್ಬ ಆಟಗಾರ ಜಾಕಬ್ ಬೆಟಲ್ ಹೊಸ ಆಟಗಾರ ಕಣಕ್ಕಿಳಿಸಲಾಯಿತು. ಭಾಳಷ್ಟು ಅದ್ಭುತವಾಗಿ ಬೌಲಿಂಗ್ ಮಾಡಿದಂಥ bhuvaneshwarkumar ಅವರು 4 ಓವರ್ ಮುಕ್ತಾಯಕ್ಕೆ 33 ರನ್ನು ನೀಡಿ 3 ವಿಕೆಟನ್ನು ಪಡೆದರು. ಭಾಳಷ್ಟು ಅದ್ಭುತವಾಗಿ ಬೌಲಿಂಗ್ ಮಾಡಿದಂಥ bhuvaneshwarkumar ಅವರು. ಹಾಗೆ ಏಂಜಲ್ ವುಡ್ ಸಹ ಭಾಳಷ್ಟು ಅದ್ಭುತವಾದ ಬೌಲಿಂಗ್ ಮಾಡಿದರು. 4 ಓವರ್ ಮುಕ್ತಾಯಕ್ಕೆ 36 ರನ್ ನೀಡಿ 2 ವಿಕೆಟನ್ನು ಪಡೆಯುವ ಮುಖಾಂತರ 2025ರ IPLನಲ್ಲಿ ಅತಿ ಹೆಚ್ಚು ವಿಕೆಟ್ ಟೇಕರ್ ಎಂಬ ಪರ್ಪಲ್ ಕ್ಯಾಪ್ ಸಹ ಪಡೆದು 100 ಡಾಟ್ ಬಾಲ್ ಎಸೆಯುವ ಮುಖಾಂತರ ಒಂದು ದಾಖಲೆಯನ್ನು ಬರೆದರು. ಹಾಗೆಯೇ ನಮ್ಮ krunalpandya ಸಹ ಒಂದು ಅದ್ಭುತವಾದ ಬೌಲಿಂಗ್ ಮಾಡುವ ಮುಖಾಂತರ ಎಲ್ಲರ ಗಮನವನ್ನು ಸೆಳೆಯುತ್ತಾ 4 ಓವರ್ಗೆ 28 ರನ್ನು ನೀಡಿ ಒಂದು ವಿಕೆಟ್ ಸಹ ಪಡೆಯುವ ಮುಖಾಂತರ ಜನಮೆಚ್ಚುಗೆಗೆ ಪಾತ್ರರಾದರು. ಸುಯಶ್ ಶರ್ಮಾ ಸಹ ಅದ್ಭುತವಾದ ಬೌಲಿಂಗ್ ಮಾಡಿದರು. ಹಾಗೂ ಯಶ್ ದಯಾಳ್ ಸಹ 4 ಓವರ್ ಮುಕ್ತಾಯಕ್ಕೆ 42 ರನ್ ನೀಡಿ 1 ವಿಕೆಟ್ ಪಡೆದು ಮಿಂಚಿದರು. 20 ಓವರ್ ಮುಕ್ತಾಯಕ್ಕೆ 8 ವಿಕೆಟ್ ಕಳೆದುಕೊಂಡು 162 ರನ್ ಟಾರ್ಗೆಟ್ ನೀಡಿದರು. ಈ ಟಾರ್ಗೆಟ್ ಬೆನ್ನತ್ತಿದ RCBಗೂ ಸಹ ಮೊದಲ ವಿಕೆಟ್ ಆದ ಬೆಥೆಲ್ 12 ರನ್ ನೀಡಿ ಔಟಾಗಿ ಹೊರ ನಡೆದರು. ಹಾಗೆಯೇ ಬಂದ ಪಡಿಕಲ್ ಸಹ ಡಕ್ಔಟ್ ಆಗುವ ಮೂಲಕ ನಿರಾಸೆ ಮೂಡಿಸಿ ಅವರು ಸಹ ಹಿಂದಿರುಗಿದರು. ಮತ್ತೆ ಬಂದ ರಜತ್ ಪಾಟೀದಾರ್ ಸಹ ರನ್ಔಟ್ ಆಗುವ ಮೂಲಕ ಅವರು ಸಹ ಪೆವಿಲಿಯನ್ ನಡೆಸಿದರು. ನಂತರ ಬಂದಂತಹ krunalpandya ಹಾಗೂ viratkohli ಒಂದು ಅದ್ಭುತವಾದ ಬ್ಯಾಟಿಂಗ್ ಆಡುವ ಮುಖಾಂತರ, ಒಂದು ಅದ್ಭುತವಾದ ಪಾರ್ಟ್ನರ್ಶಿಪ್ ಮಾಡುವ ಮುಖಾಂತರ ಒಂದು ಅತ್ಯುತ್ತಮವಾದ ಜೊತೆ ಆಟ ನೀಡಿದರು. krunalpandya ಸಹ ಒಂದು ಅರ್ಧಶತಕ ಸಿಡಿಸಿ ಮಿಂಚಿದರು. ಹಾಗೆ viratkohli ಸಹ ಆರೆಂಜ್ ಕ್ಯಾಪ್ ಪಡೆಯುವ ಮೂಲಕ ಒಂದು ಅದ್ಭುತವಾದ ಬ್ಯಾಟಿಂಗ್ ಮಾಡಿದರು. ಹಾಗೆಯೇ ಈ ಸೀಸನ್ನಿನಲ್ಲಿ 6 ಅರ್ಧಶತಕ ಬಾರಿಸಿ ಒಂದು ಮಹತ್ವವಾದ ಆಟವನ್ನಾಡಿ ಮಿಂಚಿದಂಥ viratkohli ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೆಲ್ಲುವಂಥ ಸಮಯದಲ್ಲಿ ವಿಕೆಟ್ ಕೈ ಚೆಲ್ಲಿದರು. ನಂತರ ಬಂದ timdavid 5 ಎಸೆತದಲ್ಲಿ 19 ರನ್ ಬಾರಿಸಿ ಗೆಲುವಿನ ದಡ ಸೇರಿಸಿದರು. RCB ತಂಡಕ್ಕೆ ಅದ್ಭುತವಾದ ಗೆಲುವು ದೊರೆತಿತು. ಆರೆಂಜ್ ಕ್ಯಾಪ್ ಹಾಗೂ ಪರ್ಪಲ್ ಕ್ಯಾಪ್ ಎರಡು RCB ತಂಡಕ್ಕೆ ಬಂದದ್ದು ಒಂದು ಅದ್ಭುತವಾದ ಕೊಡುಗೆ ಅಂತ ಹೇಳ್ಬೋದು. ಹಾಗೆಯೇ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದಂಥ RCB 10 ಪಂದ್ಯಗಳಲ್ಲಿ 7 ಪಂದ್ಯ ಗೆಲುವು ಸಾಧಿಸಿದಂಥ ತಂಡ 14 ಪಾಯಿಂಟ್ ಪಡೆದು ಅಗ್ರಸ್ಥಾನಕ್ಕೆ ಏರಿದೆ. ಈ ನಮ್ಮ ವಿಡಿಯೋ ತಮಗೆಲ್ಲ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.